ಸಮಾಚಾರ ಲೋಕ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ಕೇವಲ ಹಿಸ್ಟ್ರಿ ಬಗ್ಗೆ ನೋಡಿದ್ದೇವೆ, ಆದರೆ ಈಗಿನ ಪ್ರಸ್ತುತ ನಮಗೆ ಅನ್ವಯಿಸುವಂತಹ ವಿಷಯಗಳ ಬಗ್ಗೆ ನಾವು ಈಗ ಗಮನಿಸೋಣ. ಅಂದರೆ ನಮ್ಮ ಹಿರಿಯರು ಮಾಡಿದಂಥ ಮಾರ್ಗದರ್ಶನಗಳು ಮತ್ತು ಅವರು ಕೊಟ್ಟಂಥ ಹಾದಿಯನ್ನು ಅವನ್ನ ಹೇಗೆ ನಾವು ಈಗಿನ ಕಾಲ ತಕ್ಕಂತೆ ಹೇಗೆ ಬಳಸಿಕೊಳ್ಳಬೇಕಂದನ್ನು ನಾನು ತಿಳಿಸಿಕೊಡ್ತಾ ಇದ್ದೀನಿ. ನಮ್ಮ ವಿಡಿಯೋವನ್ನು ಮೊದಲ ಬಾರಿಗೆ ನೋಡುತ್ತಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ವಿಡಿಯೋನ ಪ್ರಾರಂಭಿಸೋಣ. ರಾಯಣ್ಣನ ರಾಯಣ್ಣನಲ್ಲಿ ಕಲಿಯಬೇಕಾದಂಥ ನಾವು ವಿಷಯಗಳ ಬಗ್ಗೆ ನೋಡೋಣ. ಇತಿಹಾಸದಲ್ಲಿ ಕೆಲವರು ಕತ್ತಿ ಹಿಡಿದು ಹೋರಾಡಿದರು, ಅವರ ಸಂದೇಶಗಳು ಶಾಶ್ವತವಾಗಿ ಬದುಕುತ್ತವೆ. ಹತ್ತೊಂಬತ್ತನೆಯ ಶತಮಾನದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಸಂಗೊಳ್ಳಿ ರಾಯಣ್ಣ ಕೇವಲ ಯೋಧನಲ್ಲ, ಇಂದಿನ ಯುವಕರಿಗೂ ಮಾದರಿ. ಇದು ನಾವು ಅವನು ಬಿಟ್ಟು ಹೋದ ಮೂರು ಪಾಠಗಳ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ಹಿರಿಯರು ಮಾಡುವಂಥ ಮೂರು ಪಾಠಗಳ ಬಗ್ಗೆ ನೋಡೋಣ. ಈಗ ರಾಯಣ್ಣ ಎಷ್ಟೇ ಬಾರಿ ಸೋತರೂ ಮತ್ತೆ ಹೋರಾಟ ಮುಂದುವರಿಸುತ್ತಿದ್ದ. ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಕಿತ್ತೂರದ ರಾಣ ಹೋರಾಟದಲ್ಲಿ ಅವನು ಸೋತ, ಬಂಧನಕ್ಕೊಳಗಾಗಿದ್ದ. ಆದರೆ ಸೋಲನ್ನು ಅಂತ್ಯ ಅಂತ ನೋಡುವ ಬದಲು ಅದನ್ನೇ ಹೊಸ ಹೋರಾಟದ ಪ್ರಾರಂಭವನ್ನಾಗಿಸಿಕೊಂಡ. ಪಾಠ ಏನು ಅವನು ಕಲಿತಿದ್ದು? ಇಂದಿನ ಯುವಕರಿಗೆ ಪರೀಕ್ಷೆ, ಉದ್ಯೋಗ ಅಥವಾ ಜೀವನದಲ್ಲಿ ಯಾವ ಕ್ಷೇತ್ರವಾಗಲಿ ಒಂದು ಸೋಲು ಅಂತ್ಯವಲ್ಲ, ಮರು ಪ್ರಯತ್ನವೇ ಯಶಸ್ಸಿನ ಕೀಲಿ. ರಾಯಣ್ಣ ಕೇವಲ ರಾಜವಂಶದವನಲ್ಲ, ರೈತರನ್ನು ಬಡವರನ್ನು ಒಗ್ಗೂಡಿಸಿದ ನಾಯಕ. ಜನರನ್ನೆಲ್ಲ ತನ್ನ ಧ್ವಜದಡಿಯಲ್ಲಿ ಸೇರಿಸಿ ಬ್ರಿಟಿಷರ ವಿರುದ್ಧ ಪಾಠ ಕಲಿಸಿದ. ಅವರ ಪಾಠ ಏನು? ಪಾಠ ಈಗಿನ ಏನು? ಇಂದಿನ ಯುವಕರು ತಮ್ಮ ಸುತ್ತಲಿನ ಜನರ ಮಾರ್ಗದರ್ಶನ, ಪ್ರೇರಣೆ ನೀಡುವ ನಾಯಕತ್ವವನ್ನು ಬೆಳೆಸಿಕೊಳ್ಳಬೇಕು. ನಾಯಕತ್ವ ಅಂದರೆ ಹುದ್ದೆಯಲ್ಲ, ಇತರರಿಗಾಗಿ ಜವಾಬ್ದಾರಿ ತಾಳುವುದು. ಈಗ ಮೂರನೇ ಪಾಯಿಂಟನ್ನು ನೋಡೋಣ. ಬ್ರಿಟಿಷರು ಅವನನ್ನು ಹಿಡಿದು ಹಿಡಿದು ಕೊಲೆ ಮಾಡಿದರು. ಆದರೆ ಅವನು ತನ್ನ ಪ್ರಾಣವನ್ನು ಬಲಿದಾನ ಮಾಡಿ ದೇಶಕ್ಕಾಗಿ ಬದುಕಿದ. ಆದರೆ ಆಗಿ ಉಳಿದ ಹಾಗೆಯೇ ಉಳಿದ. ಪಾಠ ನಮಗೇನು ಕಲಿಸುತ್ತದೆ? ನಮ್ಮ ಜೀವನದಲ್ಲಿ ದೇಶ ಪ್ರೇಮ, ಸಮಾಜ ಸೇವೆ, ನೈತಿಕತೆ ಇವುಗಳು ಸಣ್ಣ ಬಲಿದಾನ ಕೊಟ್ಟರೆ ಮಾತ್ರ ಜೀವನವು ಅರ್ಥಪೂರ್ಣವಾಗಿರುತ್ತದೆ ಎಂದು ತಿಳಿಸಿಕೊಡುತ್ತಾರೆ. ಸಂಗೊಳ್ಳಿ ರಾಯಣ್ಣ ಬಿಟ್ಟ ಮೂರು ಪಾಠಗಳ ನಿರಂತರತೆ ಮತ್ತು ಪಾ ಪಾರ್ಟ್ನರ್ಶಿಪ್ ಬಿಟ್ಟ ಪಾಠಗಳು ಇಂದಿಗೂ ನಮ್ಮ ಹೃದಯದಲ್ಲಿ ಹೋರಾಟ. ನಿಜವಾದ ಯುವಕರ ಹಾದಿ ಅಂದರೆ ಸೋಲನ್ನು ಮೀರೋ ಧೈರ್ಯ, ಇತರರನ್ನು ನಾಯಕತ್ವ ಹಾಗೂ ಸಮಾಜಕ್ಕಾಗಿ ಬಲಿದಾನ ಮಾಡುವವರೇ ನಿಜವಾದ ಯುವ ನಾಯಕರು. ಸಂಗೊಳ್ಳಿ ರಾಯಣ್ಣನಿಗೆ ವಂದನೆಗಳು. ಅವನು ಬಿಟ್ಟ ಸಂದೇಶ ನಮಗೆ ಶಾಶ್ವತ ಪ್ರೇರೇಪಣೆ. Thank you for watching.